ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. And welcome back to my YouTube channel. ಏನಪ್ಪ ಇವರು ಈ ಥರ ಇವತ್ತು ಬಟ್ಟೆಲಿ ಬಂದಿದ್ದಾರೆ ಅಂತ ನೀವು ಅನ್ಕೋತಾ ಇರ್ಬೋದು. ಬಟ್ ಇವತ್ತೊಂದು ನಾನು ಹೇರ್ ಕೇರ್ ರೋಟಿನ್ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡೋಣ ಅಂತ ಈ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ನಾನು ಈ ಯೂಸ್ ಮಾಡ್ತಾ ಇದ್ದೀನಿ ಕೂಡ, ಆ್ಯಂಡ್ ಒಳ್ಳೆ ಬೆನಿಫಿಟ್ಸ್ ನನಗೆ ಸಿಕ್ಕಿದೆ ಇದರಿಂದ. ಸೊ ಈಗ ನಾನು ಈ ಲಾಗಲ್ಲಿ ಏನು ನಾನು ಐಟಮ್ಸ್ನ ಆ್ಯಡ್ ಮಾಡ್ತೀನಿ ಅದನ್ನು ಪ್ರತಿಯೊಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದರಿಂದ ಏನು ಯೂಸ್ ಆಗುತ್ತೆ ನಿಮ್ಮ ಹೇರ್ಸ್ಗೆ ಆ್ಯಂಡ್ ಏನು ಬೆನಿಫಿಟ್ಸ್ ಇದೆ ಅಂತಲೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ ನೋಡೋಣ, ನೀವು ಕೂಡ ಅದನ್ನು ಯೂಸ್ನ ತಗೊಳ್ಳಿ. ಆ್ಯಂಡ್ let's start. ನೋಡಿ, ಇದೇ ಇಂಗ್ರೀಡಿಯೆಂಟ್ಸ್ಗಳು ನಾನು ಯೂಸ್ ಮಾಡ್ತಿರೋದು. ಆ್ಯಂಡ್ ಇದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತ ಏನು ಬೇಡ, ಬರೀ ಇಷ್ಟಿದ್ರೆ ಸಾಕು. ಇದನ್ನು ನಿಮಗೆ ನಾನು ಪ್ರತಿಯೊಂದು ಇವಾಗ ಹೇಳ್ತಾ ಬರ್ತೀನಿ. ಇದು ಬಂದು ಮೆಂತೆ ಕಾಳು. ಇದನ್ನು ನಾನು ನೈಟಲ್ಲಿ ನೆನೆಸಿಟ್ಟಿದ್ದೀನಿ. ಬಟ್ ನೈಟ್ ನೆನೆಸಿಟ್ಟು ಬೆಳಿಗ್ಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಇದು ಬಂದು ದಾಸವಾಳದ ಎಲೆ. ಇದು ನೀವೇನು ಇದನ್ನು ದುಡ್ಡು ಕೊಟ್ಟು ತರಬೇಕನ್ನಂಗಿಲ್ಲ, ಏನಿಲ್ಲ. ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆ ಹತ್ರನೂ ಇರುತ್ತೆ. ಏನಿದು 1 kg ಅಷ್ಟೇನು ಬೇಕಾಗಲ್ಲ, ಒಂದು 10ರಿಂದ 12 ಎಲೆ ಆದರೆ ಸಾಕು. ಆ್ಯಂಡ್ ಇದು ಬಂದು ಮೊಸರು, ಇದನ್ನು ಅಷ್ಟೇ ಕೂಡ ಒಂದು 1 ಸ್ಪೂನು ಇದ್ದರೆ ಸಾಕು. ಆ್ಯಂಡ್ ಇದು ಬಂದು ಕರಿಬೇವು, ಇದು ಕರಿಬೇವು ಇದ್ದೇ ಇರುತ್ತೆ ಮನೇಲಿ. ಮತ್ತು ಇದು ಈರುಳ್ಳಿ, ಇದೇನು ಈರುಳ್ಳಿನೂ ಜಾಸ್ತಿ ಏನು ಬೇಡ, ಒಂದು ಹಾಫ್ ಆದರೆ ಸಾಕು. ಇಲ್ಲ ನಿಮ್ಮ ಹೇರ್ಸು ತುಂಬ ಲಾಂಗ್ ಆಗಿದ್ದರೆ ಒನ್ ಈರುಳ್ಳಿ ಆದ್ರೂ ಸಾಕು. ಇಷ್ಟು ನಮಗೆ ಬೇಕಾಗಿರೋದು. ಇದು ಪ್ರತಿಯೊಂದು ಇದರಿಂದನೂ ಏನೇನು ಯೂಸಸ್ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇವಾಗ. ಇವಾಗ ಮೊದಲನೇದಾಗಿ ಬಂದು ಮೆಂತೆ ಕಾಳು ಬಗ್ಗೆ. ಇದನ್ನು ನಾವು ಫೆನಿಗ್ರಿಕ್ ಸೀಡ್ಸು, ಆಲ್ಸೋ ಮೆಂತೆ ಸೀಡ್ಸ್ ಅಂತಲೂ ನಾವು ಕರಿತೀವಿ. ಇದನ್ನು ಆಡು ಭಾಷೆಯಲ್ಲಿ ನಾವು ಮೆಂತೆ ಕಾಳು ಅಂತಲೂ ಕರಿತೀವಿ. ಮೆಂತೆ ಕೂದಲಿಗೆ ಒಳ್ಳೆಯದು ಎಂದು ಆಯುರ್ವೇದಿಕಲ್ಲಿ ಕೂಡ ಹೇಳಲಾಗಿದೆ. ಮೆಂತೆ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ vitamin A, C, K, protein, calcium, ಕಬ್ಬಿಣ, ಪೊಟ್ಯಾಷಿಯಂ ತುಂಬ ಸಮೃದ್ಧವಾಗಿದೆ. ಈ ಅಗತ್ಯವಾದ ಪೋಷಕಾಂಶಗಳು ಆರೋಗ್ಯಕರ ನೆತ್ತಿಯನ್ನು ಕಾಪಾಡಿಕೊಳ್ಳಲು ಪ್ರಯೋಜನಕಾರಿ. ಇದರಲ್ಲಿ ನಿಕೋಟಿನ್ ಆಮ್ಲ ಅಧಿಕವಾಗಿದ್ದು ಇದು ಕೂದಲಿನ ಉದುರುವಿಕೆಗೆ, ತಲೆಹೊಟ್ಟು ಕಡಿಮೆ ಮಾಡುವುದರಲ್ಲಿನೂ ಕೂಡ ಇದು ನಮಗೆ ಸಹಾಯವಾಗುತ್ತೆ. ನೆಕ್ಸ್ಟ್ ಬಂದು ದಾಸವಾಳ.
ದಾಸವಾಳ ನಾವು ಇದನ್ನು ಇಂಗ್ಲೀಷಲ್ಲಿ ಹೆಬೆಕಸ್ ಅಂತ ನಾವು ಕರಿತೀವಿ. ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸಲು ದಾಸವಾಳ ನಿಜಕ್ಕೂ ತುಂಬ ಉತ್ತಮ. ದಾಸವಾಳವು ನೆತ್ತಿಯನ್ನು ಪೋಷಿಸಲು ಮತ್ತು ಹೊಸ ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸಲು ಸಹಾಯ ಮಾಡುವ ಜೀವಸತ್ವಗಳು ಮತ್ತು ಖನಿಜಗಳನ್ನು ಹೊಂದಿರುತ್ತದೆ. ಜೊತೆಗೆ ಇದು ತಲೆಹೊಟ್ಟು ಮತ್ತು ಶುಷ್ಕತೆಯಂತಹ ಸಮಸ್ಯೆಗಳನ್ನು ತಡೆಯಲು ಸಹಾಯ ಕೂಡ ಮಾಡುತ್ತದೆ. ಇದು ನಮ್ಮ ಕೂದಲನ್ನು ಆರೋಗ್ಯಕರವಾಗಿ ಮತ್ತು ಹೊಳೆಯುವಂತೆ ಮಾಡುತ್ತದೆ. ಇದು ನಮ್ಮ ಕೂದಲು ಬಲವಾಗಿ ಮತ್ತು ಆರೋಗ್ಯಕರವಾಗಿ ಬೆಳೆಯಲು ಕೂಡ ಇದು ಸಹಾಯ ಮಾಡುತ್ತದೆ. ಕರಿಬೇವನ್ನು ನಾವು ಇಂಗ್ಲೀಷಲ್ಲಿ ಕರಿ ಲೀವ್ಸ್ ಅಂತ ನಾವು ಕರಿತೀವಿ. ನಮ್ಮ ಕೂದಲಿನ ಆರೈಕೆಯಲ್ಲಿ ಕರಿಬೇವಿನ ಎಲೆಯನ್ನು ಸೇರಿಸಿಕೊಳ್ಳುವುದರಿಂದ ನಮ್ಮ ಕೂದಲಿನ ಬೆಳವಣಿಗೆ ಹೆಚ್ಚಾಗುತ್ತದೆ. ನಮ್ಮ ಭಾರತದಲ್ಲಿ ಕರಿಬೇವು ಆಹಾರ ಪದ್ಧತಿಯಲ್ಲಿ ಪ್ರಥಮ ಸ್ಥಾನವನ್ನು ನಾವು ಇದಕ್ಕೆ ನೀಡುತ್ತೇವೆ. ಕರಿಬೇವಿನ ಎಲೆಗಳನ್ನು ಸಾಮಾನ್ಯವಾಗಿ ಭಾರತೀಯ ಪಾಕ ಪದ್ಧತಿಯಲ್ಲಿ ಸೇರಿಸಲು ಬಳಸಲಾಗುತ್ತದೆ. ಇದು ಕೇವಲ ಪಾಕಶಾಲೆಯ ಆನಂದವನ್ನು ನೀಡುವುದಲ್ಲದೆ ಕೂದಲಿನ ಆರೋಗ್ಯಕ್ಕೂ ಪ್ರಯೋಜನಗಳನ್ನು ಹೊಂದಿದೆ. ಕರಿಬೇವಿನ ಎಲೆಗಳಲ್ಲಿ ಬೀಟಾ ಕ್ಯಾರೋಟಿನ್ ಮತ್ತು ಪ್ರೋಟೀನ್ಗಳನ್ನು ಸಮೃದ್ಧವಾಗಿದ್ದು, ಇವು ಕೂದಲಿನ ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ, ಕೂದಲಿನ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಕೂದಲು ತೆಳುವಾಗುವುದನ್ನು ಕೂಡ ಕಡಿಮೆ ಮಾಡುತ್ತದೆ. ಕರಿಬೇವಿನ ಎಲೆಗಳಲ್ಲಿರುವ ಉತ್ಕೃಷ್ಟನ ನಿರೋಧಕ ಗುಣಗಳು ಕೂದಲು ಬೆಳ್ಳಗಾಗುವುದನ್ನು ತಡೆಯಲು ತುಂಬ ಸಹಾಯ ಮಾಡುತ್ತದೆ. ಮೊಸರು, ಇದನ್ನು ನಾವು ಇಂಗ್ಲೀಷಲ್ಲಿ ಕರ್ಡ್ ಅಂತ ಕರಿತೀವಿ. ಮೊಸರು ಪ್ರೋಟೀನ್ ಮತ್ತು ಕ್ಯಾಲ್ಶಿಯಂ ಉತ್ತಮ ಮೂಲವಾಗಿದೆ. ಜೊತೆಗೆ ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಮತ್ತು ವಿಟಮಿನ್ ಎ ಅನ್ನು ಸಹ ಒದಗಿಸುತ್ತದೆ. ಮೊಸರು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಕೂದಲಿಗೂ ತುಂಬ ಒಳ್ಳೆಯದು. ಮೊಸರನ್ನು ಕೂದಲಿಗೆ ಬಳಸುವುದರಿಂದ ಕೂದಲು ಉದುರುವ ಸಮಸ್ಯೆ ದೂರವಾಗಿ ಕೂದಲು ಮೃದು ಮಾಡಲು ಸಹಾಯ ಮಾಡುತ್ತದೆ. ಮೊಸರಿನಲ್ಲಿ ಇರುವ ಫೊಲೆಟ್ ಆ್ಯಂಡ್ ವಿಟಮಿನ್ B6 ಕೂದಲನ್ನು ಹೆಚ್ಚಿಸುವುದರೊಂದಿಗೆ ಕೂದಲನ್ನು ಬಲಪಡಿಸುತ್ತದೆ. ತಲೆಹೊಟ್ಟು ಸಮಸ್ಯೆ ದೂರವಾಗಿ ಕೂದಲು ವೇಗವಾಗಿ ಬೆಳೆಯಲು ತುಂಬ ಸಹಾಯ ಮಾಡುತ್ತದೆ. ಈರುಳ್ಳಿ, ಇದನ್ನು ನಾವು ಇಂಗ್ಲೀಷಲ್ಲಿ ಆನಿಯನ್ ಅಂತಲೂ ನಾವು ಕರಿತೀವಿ. ಈರುಳ್ಳಿ ಕೂದಲಿನ ಆರೋಗ್ಯಕ್ಕೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಇದರಲ್ಲಿ ಸಮೃದ್ಧ ಸಲ್ಫರ್ ಅಂಶ ಮತ್ತು ಪೋಷಕಾಂಶಗಳನ್ನು ಸಿಗುತ್ತದೆ. ಈರುಳ್ಳಿ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತದೆ. ದಟ್ಟವಾಗಿ, ದಪ್ಪವಾಗಿ, ಆರೋಗ್ಯಕರವಾಗಿ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ನಿಯಮಿತವಾಗಿ ಕೂದಲಿಗೆ ಹಚ್ಚುವುದರಿಂದ ನಮ್ಮ ಕೂದಲಿನ ನೈಸರ್ಗಿಕ ಬಣ್ಣ ಕಾಪಾಡಿಕೊಳ್ಳಲು ಸಹ ಇದು ಸಹಾಯ ಮಾಡುತ್ತದೆ.
ಒಣಗಿದ ಕೂದಲಿಗೆ ಪೋಷಣೆ ಮತ್ತು ತೇವಾಂಶವನ್ನು ನೀಡಿ ನೈಸರ್ಗಿಕ ಕಂಡೀಷ್ನರ್ ಆಗಿಯೂ ಕೂಡ ಇದು ಕಾರ್ಯನಿರ್ವಹಿಸುತ್ತದೆ ಮತ್ತು ಕೂದಲಿನ ಸೀಳುವ ತುದಿಗಳನ್ನು ತಡೆಯುತ್ತದೆ. ತಲೆಹೊಟ್ಟಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾ ಮತ್ತು ಶಿಲೇಂಧ್ರಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಈರುಳ್ಳಿಯು ಉರಿಯೂತ ನಿವಾರಕ ಗುಣಗಳು ನೆತ್ತಿಯನ್ನು ಶಮನಗೊಳಿಸುತ್ತದೆ, ಕಿರಿಕಿರಿ ಮತ್ತು ಅಸ್ವಸ್ಥತೆಯನ್ನು ಕಡಿಮೆ ಮಾಡುತ್ತದೆ. ಇದು ಆರೋಗ್ಯಕರ ಕೂದಲಿನ ಬೆಳವಣಿಗೆಗೆ ಕಾರಣವಾಗುತ್ತದೆ. ಸೊ ಓಕೆ ಫ್ರೆಂಡ್ಸ್, ನಾನು ಎಲ್ಲದ್ರ ಬಗ್ಗೆನೂ ನಿಮಗೆ ನಾನು ಇದ್ರದ್ದು ಉಪಯೋಗನ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಇವಾಗ ನಾನು ನೆಕ್ಸ್ಟ್ ಬಂದು ಪ್ರತಿಯೊಂದನ್ನು ನಾನು ಈಗ ಮಿಕ್ಸಿ ಜಾರ್ಗೆ ಇದನ್ನು ಹಾಕಿ ಬ್ಲೆಂಡ್ ಮಾಡ್ಕೋತೀನಿ. ನೋಡ್ಬೋದು ನೀವಿಲ್ಲಿ ಪ್ರತಿಯೊಂದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತಾ ಹೋಗ್ತೀನಿ. ಈಗ ಬಂದು ಇದನ್ನು ನಾನು ಮೆಂತ್ಯ ಕಾಳನ್ನು ನಾನು ಹಾಕ್ತೀನಿ. ಇದು ನಾನು ಕೈಯಲ್ಲೇ ತಗೋತೀನಿ ನೋಡಿ, ಈ ಥರ ಇದು ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ, ನೋಡ್ಬೋದು. ಈ ಮೆಂತ್ಯ ಕಾಳನ್ನು ಹಾಕಿದಾದಮೇಲೆ ನಾನು ನೆನೆಸಕ್ಕೆ ಹಾಕಿದ್ದನ್ನು ಒಂದು ಸ್ಪೂನು. ನನ್ನ ಹೇರ್ಸು ತುಂಬ ಶಾರ್ಟ್ ಆಗಿರೋದ್ರಿಂದ ನನಗೆ ಒಂದು ಸ್ಪೂನು ಇಲ್ಲ 1.5 ಸ್ಪೂನ್ ಆದರೆ ಸಾಕು. ನೀವು ನಿಮಗೆ ಎಷ್ಟು ಹೇರ್ಸ್ ಲಾಂಗ್ ಇದೆ ಅದರ ಅನುಗುಣವಾಗಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಈ ನೀರೇನಿದೆಯಲ್ವಾ, ಈ ನೀರನ್ನು ನಾನು ಇದನ್ನು ವೇಸ್ಟ್ ಮಾಡಲ್ಲ. ಇದೇ ನೀರನ್ನು ನಾನೀಗ ಉಪಯೋಗಿಸ್ತೀನಿ. ಯಾವ ಥರ ಅಂತ ನಿಮಗೆ ಹೇಳ್ತೀನಿ ಈಗ, ಯಾವ ಥರ ನಾನು ಇದನ್ನು ಯೂಸ್ ಮಾಡ್ತೀನಿ ಅಂತ. ನೆಕ್ಸ್ಟ್ ಬಂದು ನಾನು ಇದನ್ನು ಇಲ್ಲಿ ನೋಡಿ, ದಾಸವಾಳ, ಈ ದಾಸವಾಳ ಎಲೆನ ನಾನು ಇದನ್ನು ಹಾಕ್ತಾ ಇದ್ದೀನಿ. ನಾನೊಂದು 10ರಿಂದ 12 ದಾಸವಾಳ ಎಲೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಬಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ನೀವು ಫಸ್ಟ್ ಇದು ಹಾಕಬೇಕು ಅದು ಹಾಕಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಏನು ಇರಬೇಡಿ, ಯಾವುದಾದ್ರೂ ಹಾಕಿ ಎಲ್ಲನೂ ಲಾಸ್ಟಲ್ಲಿ ಅದು ಬ್ಲೆಂಡೇ ಆಗೋದು. ನೆಕ್ಸ್ಟ್ ಬಂದು ಕರಿ ಲೀವ್ಸು. ಈ ಕರಿ ಲೀವ್ಸ್ ಅಂದರೆ ಕರಿಬೇವನ್ನ ನಾನು ತುಂಬ ಹೆಚ್ಚಾಗಿ ಯೂಸ್ ಮಾಡ್ತೀನಿ. ಯಾಕಂದರೆ ನನ್ನ ಅಂದರೆ ಬೆಳವಣಿಗೆಗೆ, ಹೇರ್ ಬೆಳವಣಿಗೆಗೆ, ಆಮೇಲೆ ಕೂದಲು ಕಪ್ಪಾಗೋಕ್ಕೂ ಇದು ತುಂಬ ಯೂಸ್ ಆಗುತ್ತಲ್ವ, ಅದಕ್ಕೆ ನಾನು ಇದನ್ನು ಆದಷ್ಟು ಹೆಚ್ಚಾಗಿ ನಾನು ಯೂಸ್ ಮಾಡ್ತೀನಿ. ಒಟ್ಟಿಗೆನೆ ನಾನು ಇದನ್ನು ಆ್ಯಡ್ ಮಾಡ್ಕೋತೀನಿ, ನೋಡ್ಬೋದು. ಇದೆಲ್ಲ ಆದಮೇಲೆ ನಾನು ಈ ನೀರೇನಿದೆಯಲ್ವ, ನಾನು ಹೇಳಿದ್ನಲ್ವ ನಿಮಗೆ, ಇದು ಈ ನೀರನ್ನು ನಾನು ವೇಸ್ಟ್ ಮಾಡಲ್ಲ. ಈ ನೀರನ್ನು ಈ ಬ್ಲೆಂಡ್ ಮಾಡೋಕ್ಕೆ ನಾನು ಯೂಸ್ ಮಾಡ್ತಾ ಹೋಗ್ತೀನಿ. ಇದಾದ ಮೇಲೆ ಈ ನೀರೇನು ಮಿಕ್ಕಿರುತ್ತೆ ಅಲ್ವಾ, ಇದನ್ನು ನಾನು ಒಂದು ಬಾಟಲಲ್ಲಿ ಸ್ಟೋರ್ ಮಾಡಿ ನನಗೆ ಯಾವಾಗ ಬೇಕೋ ಆವಾಗ ನಾನು ಸ್ಪ್ರೇ ಥರ ಇದನ್ನು ಹೇರ್ಸ್ಗೆ ನಾನು ಯೂಸ್ ಮಾಡ್ಕೋತೀನಿ. ಮರಿಬೇಡಿ, ಈ ನೀರು ನಾನು ವೇಸ್ಟ್ ಮಾಡಬೇಡಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಇದನ್ನು ರುಬ್ಕೊಂಡಿದ್ದೀನಿ ಮಿಕ್ಸಿ ಜಾರಲ್ಲಿ.
ಇದು ಎಲ್ಲರಿಗೆ ಒಂದು ಡೌಟ್ ಇರುತ್ತೆ, ಯಾವ ಥರ ರುಬ್ಕೋಬೇಕು, ಇದನ್ನು ಸಣ್ಣ ರುಬ್ಬೇಕಾ ದಪ್ಪ ರುಬ್ಕೋಬೇಕಾ ಏನು ಎತ್ತ ಅಂತ. ಬಟ್ ನಾನು ನಿಮಗೆ ಇದನ್ನು ಕ್ಲಿಯರ್ ಮಾಡ್ತಾ ಇದ್ದೀನಿ. ಇದು ಆದಷ್ಟು ನೀವು ಸಣ್ಣಾಗಿಯೇ ರುಬ್ಬಿದರೆ ಇದು ತುಂಬ ಒಳ್ಳೆಯದು, ತಲೆ ಸ್ಕ್ಯಾಲ್ಪ್ಗೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ತೋರಿಸ್ತೀನಿ ನಿಮಗೆ, ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ಎಷ್ಟು ಸಣ್ಣಗೆ ಅಂದರೆ ಈ ದೋಸೆ ಹದ ಬರುತ್ತಲ್ವ, ಅಷ್ಟು ಸಣ್ಣಗೆ ನಾನು ಇದನ್ನು ಬ್ಲೆಂಡ್ ಮಾಡಿದ್ದೀನಿ. ಬೇಕಿದ್ದರೆ ನಿಮಗೆ ಇಲ್ಲಿ ತೋರಿಸ್ತೀನಿ ಕೈಗೆ ನಾನು ಯಾವ ಥರ ಹಿಂಗೆ ಅಪ್ಲೈ ಮಾಡಿಬಿಟ್ಟು. ಇಲ್ಲಿ ನೋಡಿ, ಇಷ್ಟು ಸಣ್ಣಗೆ ನಾನು ರುಬ್ಬಿದ್ದೀನಿ, ಸರಿನಾ? ನೀವು ತುಂಬ ಸಣ್ಣ ಅಂತ ತುಂಬ ನೀರು ಮಿಕ್ಸ್ ಮಾಡಿಬಿಟ್ಟು ತುಂಬ ತೆಳುವಾಗಿ ಮಾಡಿದರೂ ಕೂಡ ಆಗಲ್ಲ. ಈ ಹದ ಇದ್ದರೆ ಇದಕ್ಕೆ ಸಾಕು. ಬಟ್ ನೋಡಿ, ನಾನು ಇಷ್ಟಾದ ಮೇಲೇನೂ ಕೂಡ ಇನ್ನೂ ಇಷ್ಟು ನೀರು ಮಿಕ್ಕಿದೆ. ಈ ನೀರನ್ನ ನಾನು ಅದೇ ಹೇಳದ್ನಲ್ಲ, ವೇಸ್ಟ್ ಮಾಡಲ್ಲ ಅಂತ. ಇದನ್ನು ನಾನು ಎತ್ತಿಟ್ಟು ಬಾಟಲಲ್ಲಿ ಒಂದು 2 ಡೇಸ್ ಆದಮೇಲೆ ಮತ್ತೆ ನಾನು ಇದನ್ನು ಸ್ಪ್ರೇ ಥರ ಯೂಸ್ ಮಾಡ್ಕೋತೀನಿ. ಇದಿಷ್ಟು ಈಗ ರುಬ್ಬಿರೋದು ಆಯಿತು. ಈಗ ನೆಕ್ಸ್ಟ್ ಬಂದು ತಲೆಗೆ ಇದನ್ನು ಯಾವ ಥರ ಅಪ್ಲೈ ಮಾಡಬೇಕು ಅಂತ ನಿಮಗೆ ಈಗ ನಾನು ಹೇಳ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ನಾನಿದು ಯೂಶ್ವಲಿ ನಾನು ಇದನ್ನು ತಲೆಗೆ ಹೇಗೆ ಅಪ್ಲೈ ಮಾಡಬೇಕು ಅಂತ ಅಂತಿದ್ರೆ, ನಾನು ಇದನ್ನು ನನ್ನ ಬಾತ್ರೂಮಲ್ಲೇ ನಾನು ಇದನ್ನು ಅಪ್ಲೈ ಮಾಡ್ಕೋತಾ ಇದ್ದೆ. ಬಟ್ ನಾನು ಇದನ್ನು ನಿಮಗೆ ತೋರಿಸ್ಬೇಕಲ್ವಾ ಅಂತ ಅಂದ್ಬಿಟ್ಟು ನಾನಿವತ್ತು ಇಲ್ಲಿ ಕೂತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಇದನ್ನು ಯಾವ ಥರ ಅಪ್ಲೈ ಮಾಡಬೇಕು ಅಂತ. ಸೊ ಓಕೆ, ಇಲ್ಲಿದೆ ನೋಡಿ, ಇದು ಈ ಥರ ಬ್ಲೆಂಡ್ ಆಗಿದೆ. ಇವಾಗ ಬ್ಲೆಂಡ್ ಆಗಿದೆ. ನಾನು ಇದನ್ನೊಂದು ಬೌಲ್ಗೆ ಹಾಕೊಂಡು ತೊಗೊಬಂದಿದ್ದೀನಿ. ಆಮೇಲೆ ನೆಕ್ಸ್ಟ್ ನಾನು ಈ ಥರ ಇಲ್ಲಿ ನೋಡಿ ಮಧ್ಯೆ ಸೀಳ್ಬಿಟ್ಟು ಈ ಥರ ಎರಡು ಡಿವೈಡ್ ಪೋರ್ಷನಲ್ಲಿ ನಾನು ಮಾಡಿದ್ದೀನಿ. ಇದನ್ನು ಮಾಡಿ ಇಲ್ಲಿದೆಯಲ್ವ ಒಂದು ಸೈಡು, ಈ ಒಂದು ಸೈಡನ್ನ ನಾನು ಇದಕ್ಕೆ ಒಂದು ಕ್ಲಿಪ್ ಹಾಕ್ತೀನಿ. ಕ್ಲಿಪ್ ಹಾಕಿ ಇಲ್ಲಿ ಒಂದು ಸೈಡ್ ಏನಿದೆಯಲ್ವಾ, ಈ ಒಂದು ಸೈಡ್ಗೆ ನಾನು ನೀಟಾಗಿ ಈ ಥರ ತಲೆ ಬಾಚ್ಕೊಂಡು ಎಲ್ಲ ಸಿಕ್ಕೆಲ್ಲ ಬಿಡಿಸ್ಕೊಂಡು, ಓಕೆ, ಈಗ ಇದನ್ನು ನಾನು ನೆಕ್ಸ್ಟು ಅಪ್ಲೈ ಮಾಡ್ತೀನಿ. ಇಲ್ಲಿ ನೋಡಿ, ಈ ಥರ ಇಲ್ಲಿದೆ ಅಲ್ವಾ, ಇಲ್ಲಿ ನೋಡಿ ಇಷ್ಟು ತಗೋತೀನಿ ನಾನು, ಇಲ್ಲಿ ಮಧ್ಯ ಸೀಳ್ಕೊತೀನಿ. ನಿಮ್ಗೆ ಯಾರಾದ್ರದ್ದು ಹೆಲ್ಪ್ ಆದರೂ ತೊಗೋಬೋದು, ನೀವು ತೊಗೊಂಡು ಅಪ್ಲೈ ಮಾಡ್ಬೋದು. ನಂದು ಶಾರ್ಟ್ ಹೇರ್ ಆಗಿರೋದ್ರಿಂದ ನನಗೆ ನಾನೇ ಅಪ್ಲೈ ಮಾಡ್ಕೋತೀನಿ. ಇದನ್ನು ನಾನು ವೀಕಲ್ಲಿ ಒನ್ಸ್ ನಾನು ಯೂಸ್ ಮಾಡ್ತೀನಿ. ನೀವು ವೀಕಲ್ಲಿ ಟ್ವೈಸು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. 15 ಡೇಸ್ಗೆ ಒನ್ಸು ಮಾಡ್ಬೋದು. ಒಟ್ನಲ್ಲಿ ಮಾಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನೋಡಿ, ಇದು ಪ್ರತಿಯೊಂದೂ ಇದೇ ಥರ ನಿಧಾನಕ್ಕೆ ಕೂಲಾಗಿ ಕೂತ್ಕೊಂಡು ಹಚ್ಚಿ.
ಇಲ್ಲಿ ನೋಡಿ, ಈ ಥರ ಇದು ಒಂದಾದಮೇಲೆ ಹಿಂಗೆ ತಗೊಳ್ಳಿ. ಇದು ಕೂತ್ಕೊಳ್ಳಲ್ಲ, ನನ್ನ ಹೇರ್ಸು ಶಾರ್ಟ್ ಇರೋದ್ರಿಂದ. ನೋಡಿ, ಈ ಥರ ಸೇಮ್ ನೆಕ್ಸ್ಟ್ ಇದೇ ಥರ ತಗೊಳ್ಳಿ, ಹಾಕೊಳ್ಳಿ. ಇದನ್ನು ಹಾಕ್ಕೊಂಡು ನಿಮ್ದು ಏನಿದೆ ಕೆಲಸ ಅದನ್ನು ನೀವು ಮಾಡ್ಕೋಬೋದು. ತಲೆಗೆಲ್ಲ ಫುಲ್ ಅಪ್ಲೈ ಮಾಡಬೇಕು. ನೋಡಿ, ನಾನು ಪ್ರತಿಯೊಂದು ಯಾವುದು ಹೇರ್ಸೂ ಬಿಡಲ್ಲ, ಪ್ರತಿ ಒಂದಕ್ಕೂ ನಾನು ಹಾಕ್ತೀನಿ, ಹಚ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಸರಿನಾ? ಇಲ್ಲ ನೀವು ಇದನ್ನು ತಗೊಂಡು ಇದಕ್ಕೆ ನೀವು ಕ್ಲಿಪ್ಪು ಹಾಕ್ಬೋದು, ಇಲ್ಲ ಹಿಂಗೇನು ಬಿಡ್ಬೋದು. ಅದೇನು ಇಲ್ಲೇ ಹಾಕ್ಬೇಕನ್ನಂಗೇನಿಲ್ಲ. ಬಟ್ ನನಗೆ ಕರೆಕ್ಟಾಗಿ ಸಿಗಲಿ, ಕರೆಕ್ಟಾಗಿ ಕಾಣಿಸ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ನಾನು ಹಾಕ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ಇದೇ ಥರನೇ ನೀವು ಎಲ್ಲ ಹೇರ್ಸ್ಗೂ ಅಪ್ಲೈ ಮಾಡ್ಕೊಳ್ಳಿ. ಬಟ್ ಇದನ್ನು ಹಾಕಬೇಕಾದ್ರೆ ಹೇಳ್ತಾ ಇದ್ದೀನಿ, ಕರಿಬೇವನ್ನ ಹೆಚ್ಚಾಗಿ ಹಾಕಿ. ಕೂದಲಂತೂ ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗೋಗುತ್ತೆ. ನಾನಂತೂ ಯಾವುದೇ ಥರದ್ದು ಹೇರ್ ಡ್ರೈ ಹಾಕಲ್ಲ. ಸೊ ಇದನ್ನೇ ನಾನು ಹಾಕೋದು. ಬೇಕು ಅಂದರೆ ಬರೀ ಕರಿಬೇವನ್ನ ಒಂದೊಂದು ಟೈಮ್ ರುಬ್ಬಿಬಿಟ್ಟು ನಾನು ಅದನ್ನೇ ಹಾಕಿರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ನೀವು ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಇಲ್ಲಿ ನೋಡಿ, ಎಲ್ಲನೂ ನಾನು ಹಾಕಿದ್ದೀನಿ. ಇಲ್ಲಿ ಫುಲ್ ತಲೆಗೆಲ್ಲ ಫುಲ್ ಹಾಕಿ ಅಪ್ಲೈ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಕೂಡ ನೀವು ಹಿಂದೆನೂ ಫುಲ್ ಅಪ್ಲೈ ಮಾಡಿ ಇಲ್ಲಿ ಒಂದು ನಾನು ಕ್ಲಿಪ್ನ ಹಾಕಿದ್ದೀನಿ. ಸರಿ, ಓಕೆನಾ? ಇವಾಗ ನಾನು ನೆಕ್ಸ್ಟು 2 ಅವರ್ಸ್ ಬಿಟ್ಟು ಇದನ್ನು ನಾನು ತಲೆ ಫುಲ್ಲು ವಾಶ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇವಾಗ 2 ಅವರ್ಸ್ ಆದಮೇಲೆ ನಾನು ತಲೆ ವಾಶ್ ಮಾಡಿದ್ದೀನಿ. ಈಗ ನೋಡೋಣ, ಓಪನ್ ಮಾಡಿದ್ದೀನಿ. ಬಟ್ ಏನು ಅಂದರೆ, ನೀವು ತಲೆ ವಾಶ್ ಮಾಡಿ ಆದಮೇಲೆ ಹೇರ್ ಡ್ರೈ ಮಾಡ್ತೀರಲ್ವ, ಆದಷ್ಟು ಒಂದು ಕಾಟನ್ ಬಟ್ಟೆನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಇವಾಗ ಟೀ ಶರ್ಟ್ಗಳು, ಕಾಟನ್ದು ವೇಲು ಈ ಥರ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀವು ಇದಕ್ಕೆ ಯೂಸ್ ಮಾಡಿ ಆದಷ್ಟು. ನೋಡಿ ಯಾವ ಥರ. ಫ್ರೆಂಡ್ಸ್, ಇವಾಗ ನೋಡಿ ಇಲ್ಲಿ ಎಷ್ಟು ಹೇರೆಲ್ಲ ಡ್ರೈ ಆಗಿದೆ, ಎಷ್ಟು ಸಿಲ್ಕಿ ಆಗಿದೆ ನೋಡ್ಬೋದು ನೀವು ಇಲ್ಲಿ. ನೋಡಿ ಎಷ್ಟು ಸಿಲ್ಕಿಯಾಗಿ ಕಾಣಿಸ್ತಾ ಇದೆ. ಸೊ ನೀವು ಇದನ್ನು ಕೂಡ ವೀಕ್ಲಿ ಒನ್ಸು ನಿಮ್ಮ ರೊಟೀನ್ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಿಲ್ಕಿಯಾಗಿ ಕಾಣಿಸ್ತಾ ಇದೆ ಹೇರ್ಸು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ಅನ್ಕೋತಾ ಇದ್ದೀನಿ. ಆ್ಯಂಡ್ ವೀಕಲ್ಲಿ ಒನ್ಸು ಈ ರೊಟೀನ್ನ ನಿಮ್ಮ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಯಾವುದ್ಯಾವುದೋ ಪ್ರಾಡಕ್ಟ್ಸ್ನ ನೀವು ಯೂಸ್ ಮಾಡಿ, ಅದು ನಿಮ್ಮ ಇದಕ್ಕೆ ಹೇರ್ಸ್ಗೆ ಸೆಟ್ ಆಗಿಲ್ಲ ಅಂದರೆ ಮತ್ತೆ ಅದನ್ನು ನೀವು ಚೇಂಜ್ ಮಾಡಿ. ಸುಮ್ಮನೆ ಹೇರ್ನ ಡ್ಯಾಮೇಜ್ ಮಾಡ್ಕೊಳ್ಳೋಕ್ಕಿಂತ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಳ್ಳಿ. ಬಟ್ ರಿಸಲ್ಟ್ ಕೊಡೋದು ಲೇಟಾಗಿಯೇ ಕೊಡ್ಬೋದು, ಬಟ್ ಹೇರ್ಗೆ ಯಾವುದೇ ಥರದ್ದು ಡ್ಯಾಮೇಜಸ್ ಆಗಲ್ಲ. ಆಮೇಲೆ ಮನೇಲೇ ಇರೋ ಇಂಗ್ರೀಡಿಯೆಂಟ್ಸು ಯಾವುದೇ ದುಡ್ಡಿಂದಾಗಲಿ ಏನಾಗಲಿ ತಂದು ನಾವು ಮಾಡ್ಬೇಕನ್ನಂಗಿಲ್ಲ. ಆ್ಯಂಡ್ ಹೊರಗಡೆ ಹೋಗೋರ್ಗೂ ಸಹಿತ ಕೂಡ ಜಾಸ್ತಿ ಲೇಟ್ ಆಗುತ್ತೆ ಅಂತ ಅನ್ನೋದು ಇಲ್ಲ. ಕೆಲಸ ಮಾಡ್ತಾ ಮಾಡ್ತಾನೆ ಇದನ್ನು ನಾವು ಯೂಸ್ ಮಾಡ್ಬೋದು, ತಲೆಗೆ ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಮನೇಲಿರೋರ್ಗೂ ಅಷ್ಟೇ ಕೂಡ ಯೂಸ್ ಮಾಡ್ತಾನೆ ನಾವು ಮನೆ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಬೋದು. ಇಷ್ಟು ಇದು ಬೆನಿಫಿಟ್ಸ್ ಇದೆ ಅಂತಂದಮೇಲೆ ಇದನ್ನು ನಾವು ಒಂದು ಸತಿ ಯಾಕೆ ಟ್ರೈ ಮಾಡ್ಬೋದು ನೋಡಿ, ಟ್ರೈ ಮಾಡಿ. ನಾನು ಸುಮಾರು ವರ್ಷಗಳಿಂದನೇ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ಥರದಂಥ ನನಗೇನೋ ಏನೋ ಡ್ಯಾಮೇಜಸ್ ಆಗಲಿ, ಆಮೇಲೆ ಹೇರ್ ಫಾಲ್ ಆಗಲಿ, ಆ ಥರದ್ದು ನನಗೇನೋ ಅನಿಸಿಲ್ಲ. ಸೊ ನಾನು ಯಾವುದನ್ನು ಯೂಸ್ ಮಾಡಿ ನನಗೆ ಓಕೆ ಅನ್ನಿಸ್ತಾ ಇದೆ, ಆಮೇಲೆ ಎಲ್ಲರಿಗೂ ಸೆಟ್ ಆಗುತ್ತೆ ಅಂತ ನನಗೆ ಅನಿಸುತ್ತೆ, ಅದನ್ನು ಮಾತ್ರ ನಾನು ನಿಮ್ಮ ಮುಂದೆ ತರಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. See you in next video. Bye bye.